ಅಯೋಧ್ಯೆ ಕಾಶಿಗೆ ಹೋಗೋದಾದ್ರೆ ಒಂದು ಟೂರ್ ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ನ ಬುಕ್ಕಿಂಗ್ ಮಾಡುವಾಗಲೇ ಪೂರ್ತಿ ಅಮೌಂಟ್ನ ಕೊಡಬೇಕಂತಿಲ್ಲ. ಐದು ತಿಂಗಳು ನೀವು ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡೋ ಮೂಲಕ ನೀವು ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. ಈ ಪ್ಯಾಕೇಜ್ ಬಗ್ಗೆ ನಾವು ಇನ್ನಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೇವೆ. ಮೊದಲಿಗೆ ನೀವು ಈ ವಿಡಿಯೋನ ಸೇವ್ ಮಾಡಿಕೊಂಡು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ಟೂರ್ ಪ್ಯಾಕೇಜ್ ಅನ್ನು ಆರ್ಗನೈಸ್ ಮಾಡ್ತಾ ಇರೋದು ರವಿ ಕಿರಣ್ ಟೂರ್ ಆರ್ಗನೈಸರ್ಸ್. ಇವರು ಬೆಂಗಳೂರಿನವರೇ. ಇವರದ್ದು ಇದಲ್ಲದೆ ಕೂಡ ಹಲವಾರು ಪ್ಯಾಕೇಜ್ಗಳಿವೆ. ಇದ್ರ ಬಗ್ಗೆ ನಾವು ಇದರ ಹಿಂದೆ ಕೂಡ ವಿಡಿಯೋ ಮಾಡಿದ್ದೇವೆ, ಇವರ ಬೇರೆ ಪ್ಯಾಕೇಜ್ಗಳ ಬಗ್ಗೆ. ಈಗ ನಾವು ಈ ಪ್ಯಾಕೇಜ್ ಬಗ್ಗೆ ನೋಡೋದಾದ್ರೆ, ಈ ಒಂಬತ್ತು ದಿನಗಳ ಟೂರ್ ಪ್ಯಾಕೇಜ್ನಲ್ಲಿ ಅಯೋಧ್ಯೆಯಲ್ಲಿ ಅಯೋಧ್ಯೆ ನಗರ ವೀಕ್ಷಣೆ, ಸರಯು ನದಿ, ರಾಮ ಜನ್ಮಭೂಮಿ, ಹನುಮಾನ್ ಮಂದಿರ್, ಸೀತಾ ಮಂದಿರ್ಗಳನ್ನ ಭೇಟಿ ನೀಡಬಹುದು. ಇನ್ನು ವಾರಣಾಸಿಯಲ್ಲಿ ಕಾಶಿ ವಿಶ್ವನಾಥ ಮಂದಿರ, ವಿಶಾಲಾಕ್ಷಿ ಮಂದಿರ, ಅನ್ನಪೂರ್ಣ ಮಂದಿರ, ಕಾಲಭೈರವ ಮಂದಿರ್, ಅಲ್ಲಿ ಮತ್ತೆ ಬೋಟ್ ರೈಡ್ ಹೋಗ್ಬೋದು. ಗಂಗಾರತಿ ಗಂಗಾರತಿ ನೋಡಿ ಕೂಡ ಕರ್ಕೊಂಡು ಹೋಗ್ತಾರೆ. ಇನ್ನು ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮಿಗೆ ಭೇಟಿ ನೀಡಬಹುದು. ಗಯಾದಲ್ಲಿ ವಿಷ್ಣುಪಾದ, ಬೋಧಿವೃಕ್ಷ, ಬುದ್ಧ ಪ್ರತಿಮೆ, ಹೀಗೆ ಇದನ್ನೆಲ್ಲ ಭೇಟಿ ನೀಡಬಹುದು. ಬೆಂಗಳೂರಿಂದ ಹೊರಡೋ ಪ್ಯಾಕೇಜ್ ಆಗಿದೆ. ನೀವು ನಿಮ್ಮ ಊರಿಂದ ಬೆಂಗಳೂರಿಗೆ ಬಂದರೆ ನೀವು ಈ ಪ್ಯಾಕೇಜ್ ಮೂಲಕ ಹೋಗಬಹುದಾಗಿದೆ. ರೈಲ ಮೂಲಕ ನಿಮ್ಮನ್ನು ಕರ್ಕೊಂಡು ಹೋಗ್ಲಾಗ್ತದೆ. ರೈಲ ಮೂಲಕವೇ ನಿಮ್ಮನ್ನು ಕರ್ಕೊಂಡು ಬರಲಾಗ್ತದೆ. ಅಲ್ಲಿ ಪ್ಲೇಸ್ಗಳಿಗೆ ಹೋಗ್ಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಅವರ ಕಡೆಯಿಂದನೇ ಮಾಡ್ತಾರೆ. ಅವರು ಊಟ, ತಿಂಡಿ ಮತ್ತೆ ರೂಮ್ ವ್ಯವಸ್ಥೆ ಎಲ್ಲ ಅವರೇ ಮಾಡ್ತಾರೆ. ಈ ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಹದಿನಾರು ಸಾವಿರ ರೂಪಾಯಿ ಇದೆ. ಈ ಪ್ಯಾಕೇಜ್ನ ಪ್ರೈಸ್ ಹದಿನಾರು ಸಾವಿರ ರೂಪಾಯಿ ಇದೆ. ಹದಿನಾರು ಸಾವಿರ ರೂಪಾಯಲ್ಲಿ ನೀವು ಈ ಒಂಬತ್ತು ದಿನಗಳ ಪ್ಯಾಕೇಜಲ್ಲಿ ಹೋಗಿ ಬರ್ಬೋದಾಗಿದೆ. ಊಟ, ವಸತಿ ವ್ಯವಸ್ಥೆ ಎಲ್ಲ ಅವ್ರ ಕಡೆಯಿಂದ ಇರ್ತದೆ. ಆದರೆ ರೈಲಲ್ಲಿ ಹೋಗುವಾಗ ಮಾತ್ರ ನೀವು ಊಟದ ವ್ಯವಸ್ಥೆ ನೀವೇ ಮಾಡ್ಕೊಳ್ಬೇಕಾಗ್ತದೆ. ರೈಲಲ್ಲಿ ಮಾತ್ರ ಇವರ ವ್ಯವಸ್ಥೆ ಇರಲ್ಲ. ಮತ್ತೆ ಅಲ್ಲಿ ಹೋದಾಗೆಲ್ಲ ನೀವು ಅವರದ್ದು ಊಟದ ವ್ಯವಸ್ಥೆ ಅವ್ರ ಕಡೆಯಿಂದನೇ ಇರ್ತದೆ. ಹದಿನಾರು ಸಾವಿರ ರೂಪಾಯಿ ನೀವು ಬುಕ್ಕಿಂಗ್ ಮಾಡುವಾಗಲೇ ಕೊಡಬೇಕಂತಿಲ್ಲ. ಇ ಎಮ್ I ರೀತಿಯಲ್ಲಿ ಐದು ತಿಂಗಳು ನೀವು ಮೂರು ಸಾವಿರದ ಇನ್ನೂರು ಮೂರು ಸಾವಿರದ ಇನ್ನೂರು ಕೊಡುವ ಮೂಲಕ ನೀವು ಪೇಮೆಂಟ್ ಮಾಡ್ಬೋದು. ಅವರ ಒಂದಿಷ್ಟು ರೂಲ್ಸ್ಗಳನ್ನ ನಾವಿಲ್ಲಿ ಕೊಟ್ಟಿದ್ದೇವೆ, ನೀವು ಇಲ್ಲಿ ಓದ್ಕೊಳ್ಬೋದು. ಟೂರ್ ಹೊರಡೋದು ಯಾವಾಗ ಅಂದರೆ ಜುಲೈ ತಿಂಗಳಲ್ಲಿ ಹೊರಡೋದು. ಜುಲೈ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕುವರೆಗೆ ಹೊರಡೋದು. ಬುಕಿಂಗ್ ಮಾತ್ರ ಇದೆ ಮಾರ್ಚ್ ಹದಿನೈದರಂದೇ ಕ್ಲೋಸ್ ಆಗ್ತಾ ಇದೆ. ತುಂಬಾ ಜನ ಕೇಳ್ತಾ ಇರೋದ್ರಿಂದ ಈ ಪ್ಯಾಕೇಜ್ ಬಗ್ಗೆ, ಹಾಗಾಗಿ ಬೇಗನೆ ಬುಕಿಂಗ್ ಕ್ಲೋಸ್ ಆಗ್ತದೆ. ಇನ್ನು ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಅವ್ರು ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಅವರ ಫೋನ್ ನಂಬರ್ನು ಕೂಡ ಇಲ್ಲಿ ಕೊಟ್ಟಿದ್ದೇವೆ. ನೀವು ರವಿ ಕಿರಣ್ ಟೂರ್ ಆರ್ಗನೈಸರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಮೆಸೇಜ್ ಮಾಡ್ಬೋದು, ಇಲ್ಲ ನೀವು ಕಾಲ್ ಕೂಡ ಮಾಡ್ಬೋದು. ಮೆಸೇಜ್ ಮಾಡಿ ನಿಮ್ಗೆ ಅವ್ರು ಸಂಪೂರ್ಣವಾದ ಮಾಹಿತಿ ಕಳಿಸಿಕೊಡ್ತಾರೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗ್ಬೋದು.